ಸಹನೌ ಭುನಕ್ತು ಸಹ ವೀರ್ಯಂ करवावहै तेजस्विनावधीतमस्तु मा विद्विषावहै। ॐ पूर्णमदः पूर्णमिदं पूर्णात् पूर्णमुदच्यते पूर्णस्य पूर्णमादाय पूर्णमेवावशिष्यते। ॐ शान्ति शान्ति शान्तिः।
ಗ್ರಾಮ ಪೂರ್ವಭಾವಿ ಸಭೆ ಇವತ್ತು ನಮ್ಮ MULBAGAL ತಾಲೂಕಲ್ಲಿ ನಡೀತಾ ಇದ್ದು, ಈ ಒಂದು ಸಭೆಗೆ ನಮ್ಮ ಗ್ರಾಮಾಂತರ ಅಧ್ಯಕ್ಷರಾದಂಥ ಅಶೋಕ್ ಅವರೇ ಹಾಗೂ ನಮ್ಮ ನಗರ ಅಧ್ಯಕ್ಷರಾದಂಥ ಮೋಹನಣ್ಣವರೇ ಹಾಗೂ ಮಾವ ಮಾವು ನಿಗಮ ಮಂಡಳಿ ಅಧ್ಯಕ್ಷರಾದಂಥ ವಾಸಣ್ಣನವರೇ ಹಾಗೂ ನಮ್ಮ ಕೋಡಿ ನಾಗರಾಜನವರೇ ಮತ್ತು ಈ ಒಂದು ಗ್ರಾಮ ಚಲೋ ಅಭಿಯಾನದ ಒಂದು ಸಂಚಾಲಕರಾದಂಥ ಜನಾರ್ದನ ನಾಯ್ಡು ನಾಯ್ಡು ಅಣ್ಣವರೇ ಹಾಗೂ ನಮ್ಮ ಹಿರಿಯರು ಮತ್ತು ನಮ್ಮ ಮಾರ್ಗ ಮಾರ್ಗದರ್ಶಿಗಳಾದಂಥ ಬಾಬುಟಿ ಅಮರಣ್ಣವರೇ ಹಾಗೂ ನಮ್ಮ ವಿಶ್ವನಾಥ್ ರೆಡ್ಡಿ ಅವರೇ, ಆದಿನ ಆದಿ ನಾರಾಯಣವರೇ, ಸುರೇಶ್ ಅವರೇ ಮತ್ತು ನಮ್ಮ ವಿಸ್ತಾರಕರಾದಂಥ ರಾಜಣ್ಣನವರೇ, ನಾಗಭೂಷಣನವರೇ ಮತ್ತು ಈ ಒಂದು ಕಾರ್ಯಕ್ರಮದ ಒಂದು ಸಹ ಸಂಚಾಲಕರಾದಂಥ ಲಕ್ಷ್ಮೀನಾರಾಯಣ ಶೆಟ್ಟಿಯವರೇ ಹಾಗೂ ನಮ್ಮ ಮಂಜು ಎಂ ಪಿ ಎಸ್ ಅವರೇ ಹಾಗೂ ಆದಿನಾರಾಯಣ ಹಾಗೂ ಮುಂದೆ ನಡೆದಿರುವಂಥ ಎಲ್ಲ ನಮ್ಮ ಹಿರಿಯ ನಾಯಕರುಗಳೇ ಹಾಗೂ ನಮ್ಮ ಕಾರ್ಯಕರ್ತ ಬಂಧುಗಳೇ, ಇಲ್ಲಿ ಯಾರು ಎಲ್ಲರೂ ಕೂಡ ಇಲ್ಲಿ ಎಲ್ಲ ನಾಯಕರುಗಳು, ಎಲ್ಲ ನಮ್ಮ ಲೀಡರ್ಗಳೇ ಬಂದಿರೋದು. ಇಲ್ಲಿ ಪ್ರತಿಯೊಬ್ಬರಿಗೂ ಹೆಸರು ಕೂಡ ಹೇಳಬೇಕಾಗುತ್ತೆ, ದಯವಿಟ್ಟು ಕ್ಷಮೆ ಇರಲಿ. ಒಬ್ಬ ಒಬ್ಬರು ಬಿಸಿ ಬಿಟ್ಟು ಒಬ್ಬರು ಹೆಸರು ಹೇಳಿದ್ರೆ ನನಗೆ ಬೇಜಾರಾಗುತ್ತೆ. ಎಲ್ಲ ಎಲ್ಲ ನಾಯಕರು ಕೂಡ ನಾನು ಈ ಒಂದು ಸಮಯದಲ್ಲಿ ಎಲ್ಲರೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಏನು ಇವತ್ತು ಒಂಬತ್ತನೇ ತಾರೀಕಿಂದ ಹನ್ನೊಂದನೇ ತಾರೀಕು ಪ್ರತಿಯೊಂದು ಬೂತ್ ಬೂತ್ನಲ್ಲಿ ಕೂಡ ಹೋಗಿ ನಮ್ಮ ಗ್ರಾಮ ಚಲೋ ಅಭಿಯಾನವನ್ನು ಮಾಡಬೇಕಾಗಿದೆ. ಅದನ್ನು ಒಂದು ಕರಪತ್ರಗಳನ್ನು ಪ್ರತಿಯೊಂದು ಮನೆ ಮನೆ ಕೂಡ ಹಂಚಿ ನಮ್ಮ ನರೇಂದ್ರ ಮೋದಿಜಿಯವರ ಕೇಂದ್ರ ಸರ್ಕಾರದ ಯೋಜನೆಗಳನ್ನ ಪ್ರತಿಯೊಂದು ಮನೆ ಮನೆ ಕೂಡ ತಲುಪಿಸ್ಬೇಕು. ಏನು ಕೆಲ ಕೆಲವೇ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ನಮ್ಮ ಲೋಕಸಭಾ ಚುನಾವಣೆ ಇರೋದ್ರಿಂದ ನಮ್ಮ ಮೋದಿಜಿಯವರನ್ನ ಮತ್ತೊಮ್ಮೆ ವಿಶ್ವನಾಯಕ ಪ್ರಧಾನಿಯಾಗಿ ಮಾಡಬೇಕು ಅನ್ನೋದು ನಮ್ಮೆಲ್ಲರೂ ಕೂಡ ಒಂದು ಕರ್ತವ್ಯವಾಗಿದೆ. ಆದ್ದರಿಂದ ನಾವು ಎಲ್ಲರೂ ಒಟ್ಟಾರೆ ಈ ಸತಿ ನಮ್ಮ ನರೇಂದ್ರ ಮೋದಿಯವ್ರನ್ನ ನಾವು ಇಲ್ಲಿ ನಾವು ಅಭ್ಯರ್ಥಿ ನಮಗೆ ನಾವು ಗೆಲ್ಲಿಸ್ಕೊಂಡಾಗ ನಾವು ನರೇಂದ್ರ ಮೋದಿಗೆ ನಾವು ಗೆಲ್ಲಿಸ್ಕೊಂಡಂಗಾಗುತ್ತೆ. ಮುಂದಿನ ದಿನಗಳಲ್ಲಿ ಖಂಡಿತ ಇದು ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಅತಿ ಹೆಚ್ಚು ಮತಗಳನ್ನು ಕೊಡಬೇಕಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಕಳೆದ ಒಂದು ಚುನಾವಣೆಯಲ್ಲಿ ಒಂದು ಲಕ್ಷ ಹನ್ನೆರಡು ಸಾವಿರ ಮೂರು ಒಂದು ಲಕ್ಷ ಹನ್ನೆರಡು ಸಾವಿರ ಮತಗಳು ನಮ್ಮ MULBAGAL ವಿಧಾನಸಭಾ ಕ್ಷೇತ್ರದಿಂದ ಬಂದಿದೆ. ಈ ಸತಿ ಇನ್ನೂ ಹೆಚ್ಚು ಮತಗಳು ಕೂಡ ಬರುವಂಥ ಒಂದು ಎಲ್ಲ ಕೂಡ ಅನುಕೂಲಗಳಿದೆ. ಈಗ ಜೆ ಡಿ ಎಸ್ ಮತ್ತು ನಮ್ಮ ಬಿ ಜೆ ಪಿ ಹೊಂದಾಣಿಕೆ ಇಬ್ಬರು ಕಂಬೈನ್ ಮಾಡ್ಕೊಂಡು ಎಲೆಕ್ಷನ್ ಹೋಗ್ತಾ ಇರೋದ್ರಿಂದ ಎರಡು ಲಕ್ಷ ಮೇಲ್ಪಟ್ಟು ಈ ಸತಿ ನಾವು ಮತಗಳನ್ನು ತೆಗೆಯೋದಕ್ಕೆ ಎಲ್ಲ ರೀತಿಯ ಅನುಕೂಲಗಳಿದೆ. ಅದರಿಂದ ಎಲ್ಲ ನಮ್ಮ ನಾಯಕರುಗಳು ನಾವೆಲ್ಲರೂ ಕೂಡ ಸೇರಿ ಏನು ಒಂಬತ್ತನೇ ತಾರೀಕಿಂದ ಹನ್ನೊಂದನೇ ತಾರೀಕುವರೆಗೂ ಗ್ರಾಮ ಚಲೋ ಅಭಿಯಾನ ಇದೆ. ಪ್ರತಿಯೊಂದು ಬೂತ್ಗಳಲ್ಲೂ, ಪ್ರತಿಯೊಂದು ಇಲ್ಲ ಪಂಚಾಯತ್ನಲ್ಲೂ, ಪ್ರತಿಯೊಂದು ಬೂತ್ ಬೂತ್ಗಳಲ್ಲೂ ಕೇಂದ್ರ ಸರ್ಕಾರದ ಯೋಜನೆಗಳನ್ನ ಪ್ರತಿಯೊಂದು ಕೂಡ ನಾವು ಮನೆ ಮನೆಗೆ ತಲುಪಿಸುವಂಥ ಕೆಲಸವನ್ನು ಎಲ್ಲರೂ ಕೂಡ ಮಾಡಬೇಕಂತ ಈ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರೂ ಕೂಡ ನಾನು ವಿನಂತಿ ಮಾಡ್ಕೊಳ್ತಾ, ಎರಡು ಮಾತಾಡೋ ಮಾತಾಡಲು ಅವಕಾಶ ಮಾಡಿಕೊಟ್ಟ ವೇದಿಕೆ ಮೇಲೆ ಇರುವ ಎಲ್ಲ ನಮ್ಮ ನಾಯಕರಿಗೆ, ಮುಂದೆ ಇರುವ ಎಲ್ಲ ನಮ್ಮ ನಾಯಕರಿಗೆ ಒಂದು ಸುತ್ತ ಎರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.